ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. borewell ಪಕ್ಕದಲ್ಲಿ ಈ ರೀತಿ ಏನಾರ ಮಣ್ಣು ಕುಸ್ತೋಗಿದೆಯಾ borewell ಒಳಗಡೆ? ಹಾಗಾದರೆ ಏನೇನು problem ಆಗ್ಬೋದು? borewell ಪಕ್ಕದಲ್ಲಿ ಈ ರೀತಿ ಗುಂಡಿ ಬಿದ್ದಾಗ ಮೋಟ್ರ್ ಪಂಪ್ ಹೋಗೋ ಚಾನ್ಸಸ್ ಇರುತ್ತೆ. ಆ ವಿಡಿಯೋನ ನಾನು ಈ ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ, ಕ್ಲಿಕ್ ಮಾಡಿ ಯಾವ ರೀತಿ ಮೋಟ್ರ್ ಪಂಪ್ ಹೋಗಿರುತ್ತೆ ಅಂದ್ಬಿಟ್ಟು ಆ ವಿಡಿಯೋದಲ್ಲಿ ತಿಳ್ಕೊಬೋದು. ಈ ರೀತಿ ಏನಾದರೂ ನಿಮ್ಮ borewell ಪಕ್ಕದಲ್ಲಿ ಏನಾದರೂ ಆಗಿದ್ದರೆ ಏನು ಮಾಡ್ಬೋದಪ್ಪ ಅಂದರೆ, ಸುತ್ತ ಎರಡಡಿ ಮಣ್ಣು ಬಿಡಿಸ್ಕೊಂಡು ನೀವು ಏನಾದರೂ ಈ ರೀತಿ ದೊಡ್ಡ ಗ್ಯಾಪ್ಗಳೇನಾರ ಆಗಿದ್ದರೆ ನೀವು ಪ್ಲಾಸ್ಟಿಕ್ ಚೀಲದಲ್ಲಿ ಮಣ್ಣನ್ನು ಹಾಕಿ ಬಿಡಬೇಡಿ. ಯಾಕಂದರೆ casing ಪಕ್ಕದಲ್ಲಿ ಬಿಗಿ ಸಿಕ್ಕಲ್ಲ. ಅದಕ್ಕೆ ಏನಿದ್ರೂ ಗೋಣಿ ಚೀಲಗಳನ್ನ ಮಣ್ಣು ತುಂಬಿಟ್ಟು ಒಳಗಡೆ ಬಿಟ್ಕೊಳ್ಳಿ, ಬಿಗಿ ಇರುತ್ತೆ. ಮತ್ತು ಕಲ್ಲು ಬಿಡೋಕೆ ಹೋಗಬೇಡಿ. ಕಲ್ಲು ಬಿಟ್ಟರೆ ನೀವು ಮೋಟ್ರ್ ಲಾಕ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಏನಿದ್ರೂ ನೀವು ಗೋಣಿ ಚೀಲಗಳನ್ನೇ ಯೂಸ್ ಮಾಡಬೇಕು. ನೀವು borewell ಕೊರಿಯುವಾಗ ನೋಡಿದ್ದೀರಾ, ಗೋಣಿ ಚೀಲ ಯಾಕೆ ಸೈಡಲ್ಲಿ ಬಿಡೋದೇಳಿ, ಬಿಗಿ ಸಿಕ್ಕಲಿ ಮಣ್ಣು ಅಂದ್ಬಿಟ್ಟು ಗೋಣಿ ಚೀಲಗಳನ್ನ ಬಿಡೋದು. ಅದೇ ರೀತಿ ನೀವು ಅಷ್ಟೇ ಗೋಣಿ ಚೀಲಗಳನ್ನ ಒಳಗಡೆ ಬಿಟ್ಕೊಳ್ಳಿ. ಮಣ್ಣು ತುಂಬಿ ತುಂಬಿ ಗೋಣಿ ಚೀಲದಲ್ಲಿ ಬಿಟ್ಕೊಂಡ್ರೆ ಬಿಗಿ ಸಿಕ್ಕುತ್ತೆ. ಆನಂತರ ಏನು ಮಾಡಬೇಕಪ್ಪ ಅಂದರೆ, ನಾವು ಸಿಮೆಂಟ್ ತಂದು ಮೇಲ್ಗಡೆ ಹಾಕ್ಕೋಬೇಕು. ಸಿಮೆಂಟ್ ತಂದು ಹಾಕ್ಕೊಂಡ್ರೆ ನೀವು ಈ ರೀತಿ ಪ್ರಾಬ್ಲಮ್ಗಳು ತುಂಬ ಕಮ್ಮಿ ರೇರು ಬರೋದು. ಮತ್ತು ಈ ರೀತಿಯೂ problem ಬರೋಲ್ಲ ಸಿಮೆಂಟ್ ಹಾಕ್ಕೊಂಡ್ರೆ. ನೀವು ಸುತ್ತ ಸುತ್ತ ಒಂದೂವರೆ ಅಡಿ ಬಗ್ದುಬಿಟ್ಟು ನೀವು ಕಾಂಕ್ರೀಟ್ ಸಿಮೆಂಟ್ನ ಹಾಕ್ಕೊಂಡ್ರೆ ಈ ರೀತಿ problem ಬರೋದು ತುಂಬ ಕಮ್ಮಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.